ಇಲ್ಲಿ ಅವರು, ನಿಮ್ಮ ಹೆಸರು?
ಸಾಯಿಬಣ್ಣ ಇಟ್ಟಿಗೆ.
ಸಾಯಿಬಣ್ಣ ಇಟ್ಗೆ ಅವರು ಇಲ್ಲಿ ಇರುವ ಹಳ್ಳಿಗಳಲ್ಲಿರುವ ಕೆಲವರಿಗೆ ಆಯುರ್ವೇದ ಔಷಧಿಗಳನ್ನು ಕೊಡುತ್ತಾರೆ. ಅವರ ಬಗ್ಗೆ ಇವಾಗ ನಿಮ್ಮ ಬಗ್ಗೆ ನಿಮ್ಮಲ್ಲಿ ಮಾಹಿತಿಯನ್ನು ಕೊಡ್ತೇನೆ ಸ್ವಲ್ಪ. ನಿಮ್ಮ ಹೆಸರು ಹೇಳಿ, ನೀವು ಏನಕ್ಕೆ ಔಷಧಿ ಕೊಡ್ತೀರೋ ಅದ್ರ ಬಗ್ಗೆ.
ನಮಸ್ಕಾರ ಸರ್, ನಾವು ತನ್ಸನಹಳ್ಳಿ ಗ್ರಾಮ, ಸಾಯಿಬಣ್ಣ ಇಟ್ಟಿಗೆ ಅಂತೇಳಿ. ನಾವು ಎಲ್ಲ ಔಷಧಿ ಏನು ಕೊಡ್ತೀವಪ್ಪ ಅಂತಂದ್ರೆ, ಸ್ಟೋನ್ ಆದ್ರೆ, ಪೈಲ್ಸ್ ಆದ್ರೆ, ಈ ಹೆಣ್ಮಕ್ಳು ಬಿಳಿ ನೋವು ಮುಟ್ಟು ಹೋಗೋದು ನಿಂತ, ಕೆಲವೊಬ್ರಿಗೆ ನೋಡ್ರಿ ಎಲ್ಲ ಹಲ್ಲು ನೋವು, ಇವೆಲ್ಲ ಔಷಧ ಕೊಡ್ತೀವಿ ರೀ ನಾವು. ಮೂಲಾದಿನೂ ಕೊಡ್ತೀನಿ ರೀ. ಪೈಲ್ಸ್ದಾಗೆ ಮೂರ್ನಾಲ್ಕು ನಮ್ನ ಅವ ರೀ ಪೈಲ್ಸ್, ಹೊಸ ನಮ್ನ ಕೊಡ್ತೀನಿ ರೀ ನಾ. ಉಚಿತ ಸೇವೆ ರೀ, ನಾವು ಯಾವುದು ದುಡ್ಡು ತಗೋಲ್ಲ.
ಆಮೇಲೆ ನೀವು ಇವಾಗ ನಮಗೆ ಏನಾದರೂ ಇವಾಗ ನಮ್ಮ ಪ್ರೇಕ್ಷಕರಿಗೆ ನೀವು ತಿಳಿಸ್ಬೇಕಂದ್ರೆ ಯಾವ್ದಾದ್ರು ಗಿಡಮೂಲಿಕೆ ಬಗ್ಗೆ, ಯಾವ್ದಾದ್ರು ಕಾಯಿಲೆ ಬಗ್ಗೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡಿ.
ಓಕೆ ಸರ್, ತಿಳಿಸ್ತೀನಿ. ಯಾವುದೇ ಒಂದು ಕಾಯಿಲೆ ಇದ್ರೂ ನಮ್ಮ ಬಲ್ಲಿ ಬಂದು ಹತ್ರ ಕೇಳಿದ್ರೆ ನಾವು ತಿಳಿಸ್ಕೊಡ್ತೀನಿ ಸರ್.
ತಿಳಿಸ್ಕೊಡ್ತೀರಾ, ಪ್ಲಸ್ ಔಷಧಿ ಕೊಡ್ತೀರಾ ನಿಮ್ಮ ಕೈಯಿಂದಾನೆ?
ಔಷಧಿನೂ ಕೊಡ್ತೀನಿ ಸರ್. ಇಲ್ಲಿ ಮಲ್ಲು ಸೌಕರ್ ಗೊಳೆದಂತಾರ್ರಿ ಸರ್, ಅಳ್ಳೊಳ್ಳಿ ಯಾರು ಸರ್, ಇವ್ರಿಗೆ ಪೈಲ್ಸ್ ಆಗಿತ್ತು ಸರ್. ಪೈಲ್ಸ್ ಆಗಿದ್ರೆ ನಮ್ಮಲ್ಲಿ ತೊಗೊಂಡ್ರಿ, ಔಷಧ ತೊಗೊಂಡ್ರಿ. ಅವ್ರ ನಿಂತೆ ಕೇಳ್ರಿ ಸರ್, ಮಾತಾಡ್ರಿ ಸೌಕರ್ ನೀವು. ಕೇಳ್ತೀನಿ.
ನಿಮ್ಮ ಹೆಸರು ಹೇಳಿ.
ಹಾಂ.
ಹೆಸರು ಮಲ್ಲಿಕಾರ್ಜುನ ಅಳ್ಳೋಳಿ.
ಜೋರಾಗಿ ಹೇಳಿ, ಪರವಾಗಿಲ್ಲ.
ಮಲ್ಲಿಕಾರ್ಜುನ ಅಳ್ಳೋಳಿ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಹೇಳಿ.
ಹಾಂ, ನಾವು ಪೈಲ್ ಸಿಗಿತ್ರಿ ಇಟ್ಟಿಗೆ ಸಾಬು ಮುತ್ಯಾರ ಬಲ್ಲಿ ತೊಗೊಂಡ್ಮೇಕೆ ಕಮ್ಮಿ ಆಗ್ಯದ ನಮಗೆ.
ಸಾಬು.
ಇವಾಗ ನಿಮ್ಮಲ್ಲಿ ಏನು ಪ್ರಾಬ್ಲಮ್ ಇಲ್ಲ?
ಕಾಮ ಏನಿಲ್ಲ, ದವಾಖಾನಿಗೆ ಹೋಗಿಲ್ಲ ಒಟ್ಟಿಗೆ ನಾವು.
ಇವ್ರು ಕೊಟ್ಟು ಎಷ್ಟು ದಿವಸಕ್ಕೆ ನಿಮ್ಗೆ ಆ ಥರ ಕಮ್ಮಿ ಆಯಿತು?
15 ದಿನದೇ ಕಮ್ಮಿ ಆಗ್ಯದ ರೀ.
15 ದಿನದಲ್ಲಿ ಕಮ್ಮಿ ಆಯಿತು.
ಒಟ್ಟಿ ಕಮ್ಮಿ ಇಲ್ಲ. ಅದಾದ್ಮೇಲೆ ಒಟ್ಟೆ ದವಾಖಾನೆ ಹೋಗಿಲ್ಲ ನಾವು.
ಹಾಂ ಹಾಂ
ಇನ್ನಾದ್ರೂ ಹೋಗಿಲ್ಲ ದವಾಖಾನೆ ನಾವು. ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡಿಲ್ಲ ನಾವು ಈಗ.
ಇವಾಗ ಇವರು ಏನಂದ್ರೆ, ಇವಾಗ ಇಲ್ಲ ಸುತ್ತಮುತ್ತ ಇಲ್ಲಿರುವ ಜನಗಳು ಯಾರಾದರೂ ಇವರು ನಿಮ್ಮಲ್ಲಿ ಏನಾದರೂ ನೀವು ಅದೇ ರೀತಿ ಮೂಲವ್ಯಾಧಿ ಇರಲಿ, ನರದೌರ್ಬಲ್ಯ ಇರಲಿ, ಏನೇ ಪ್ರತಿಯೊಂದು ಮುಟ್ಟಾದ ಹೊಟ್ಟೆ ನೋವಿರಲಿ, ಅದಕ್ಕೆ ಏನೇ ಬ್ಯಾನ ಇದ್ರೂ ನಿಮಗೆ ಇವರು ಔಷಧಿ ಕೊಡ್ತಾರೆ. ಬಂದು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಓಕೆ ಸರ್.
ನೀವು ಇವರು ಸಂಪರ್ಕ ಮಾಡಿದ್ರೆ ಇವ್ರು ನಿಮಗೆ ಏನು ಬೇಕಾದ ಮಾಹಿತಿ ಕೊಡ್ತಾರೆ.
Phone number.
Okay sir.
ಇವ್ರ ನಂಬರು ಮತ್ತು ಅವ್ರ ಹೆಸರು ನಾವು ಡಿಸ್ಪ್ಲೇಲಿ ಹಾಕಿರ್ತೀವಿ, ನೀವು ಕಾಂಟ್ಯಾಕ್ಟ್ ಮಾಡಿ. ಆಮೇಲೆ ಮುಂದಿನ ವಿಚಾರ ನಾನು ಡೀಟೇಲ್ ಆಮೇಲೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ನಮಸ್ಕಾರ.
ವಿಚಾರ ಮಾಡಿ.
ನಮಸ್ಕಾರ.
ನಮಸ್ಕಾರ.
ಇಲ್ರಿ.